ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕಾಫಿ ಟೇಬಲ್ಲಿನ ಮುಂದೆ. ಲೇಖಕಿ ಟಿ ಎಸ್ ಶ್ರವಣಕುಮಾರಿ. ಒಬ್ಬರ ಮೇಲೊಬ್ಬರು ಕೋಪಗೊಂಡು ಬೆಳಗ್ಗೆ ಕಾಫಿ ಕುಡಿಯುವಾಗ ದೊಡ್ಡ ವಾಗ್ವಾದವೇ ನಡೆದಿತ್ತು. ಕೋಪದಲ್ಲಿ ಅವನು, ಇನ್ನು ಸಾಧ್ಯವಿಲ್ಲ, ಯಾವ ವಿಷಯದಲ್ಲೂ ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಇಲ್ಲ, ಈ ರೀತಿ ಸಂಸಾರ ಮಾಡೋದಕ್ಕಿಂತ ಡೈವರ್ಸ್ ತೆಗೆದುಕೊಂಡು ಬೇರೆ ಬೇರೆಯಾಗಿ ಬದುಕೋದು ಒಳ್ಳೆಯದು ಅನ್ಸುತ್ತೆ ಕೂಗಾಡಿದ್ದ. ಅವಳು ರೋಷದಿಂದ, ನಿಜ, ನಿನ್ನನ್ನು ಕಟ್ಕೊಂಡು ನಾನು ಒಂದೇ ಒಂದು ದಿನವೂ ನೆಮ್ಮದಿಯಾಗಿ ಒಂದು ಕಾಫಿಯನ್ನು ಕುಡಿದಿಲ್ಲ, ಪ್ರತಿಯೊಂದಕ್ಕೂ ಜಗಳವಾಡ್ತೀಯ, ನಿನಗಿಂತ ಬೀದಿ ದಾಸಯ್ಯನ್ನ ಕಟ್ಕೊಂಡಿದ್ರೂ ಸುಖವಾಗಿರ್ತಿದ್ದೆ. ಡೈವರ್ಸ್ ತಾನೇ ಬೇಕಾಗಿರೋದು, ಮೊದಲು ಯಾರಾದರೂ ಲಾಯರ್ ಹತ್ರ ಪೇಪರ್ ರೆಡಿ ಮಾಡಿಸು, ಇವತ್ತೇ ಇವತ್ತೇ ಸಹಿ ಹಾಕ್ಕೊಡ್ತೀನಿ ಮಾರುತ್ತರ ನೀಡಿದ್ದಳು. ಮದುವೆಯಾಗಿ ಎರಡು ಮಕ್ಕಳಾದರೂ ಇನ್ನೂ ಹುಡುಗ ಬುದ್ಧಿ ಬಿಟ್ಟಿಲ್ಲ ನಿಂಗೆ, ಎಲ್ಲದರಲ್ಲೂ ಹಠ ಸಾಧಿಸ್ತೀಯ ಅವನು ಗುಡುಗಿದ್ದ. ನೀನ್ ತಾನೇ ಇನ್ನೇನು ಮನೆಯ ಯಾವ ಜವಾಬ್ದಾರಿ ತಗೊಂಡಿದೀಯಾ? ಒಂದೇ ಒಂದು ದಿನವಾದರೂ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟಿದೀಯಾ? ಕರ್ಕೊಂಡು ಬಂದಿದೀಯಾ? ಅವ್ರ ಹೋಮ್ವರ್ಕ್ ಏನು ಅಂತ ನೋಡಿದೀಯಾ? ಅದು ಯಾವುದು ಬೇಡ, ಕೂತ್ಕೊಂಡು ಅವ್ರ ಹತ್ರ ಪ್ರೀತಿಯಿಂದ ಮಾತಾಡಿದೀಯಾ? ನಿನ್ನಂಥವನಿಗೆ ಮದುವೆ ಬೇರೆ ಕೇಡು. ಅವಳು ಅರ್ಚಾಡಿ. ಕೋಪದಿಂದ ಇಬ್ಬರು ತಿಂಡಿಯ ತಟ್ಟೆಯನ್ನು ಎಸೆದು ಕಾಫಿ ತುಳುಕುವಂತೆ ಲೋಟವನ್ನು ಟೇಬಲ್ ಮೇಲೆ ಕುಟ್ಟಿ ಬಾಗಿಲನ್ನು ಧಡಾರ್ ಎಳೆದುಕೊಂಡು ತಮ್ಮ ತಮ್ಮ ಆಫೀಸ್ಗೆ ತೆರಳಿದ್ರು. ಸಂಜೆ ಮನೆಗೆ ಹೊರಡುವ ಮುಂಚೆ ಅವನು ಕರೆ ಮಾಡಿ, ಸಾಯಂಕಾಲ ಸ್ಟಾರ್ ಬಕ್ಸ್ಗೆ ಬಂದ್ಬಿಡು, ಮಾತಾಡೋಣ ಎಂದಿದ್ದ ಬಿಗುವಾಗಿ. ಮಾತಾಡಕ್ಕೇನು ಉಳಿದಿಲ್ಲ, ಪೇಪರ್ಸ್ ತಂದ್ಬಿಡು ಅವಳು ಉತ್ತರಿಸಿದ್ದಳು ಮುಗುಮಲ್ಲಾಗಿ. ಅದರ ಫಲಶ್ರುತಿಯಾಗಿ ಅವರಿಬ್ಬರು ಸ್ಟಾರ್ ಬಕ್ಸ್ ಕಾಫಿಯ ಅಡ್ಡಾದಲ್ಲಿ ಟೇಬಲಿನ ಎದುರು ಬದುರಿನ ಕುರ್ಚಿಯಲ್ಲಿ ಕುಳಿತಿದ್ರು. ಕುಳಿತ ತಕ್ಷಣವೇ, ಕೊಡು ಪೇಪರ್ಸ್, ಸಹಿ ಮಾಡಿಕೊಟ್ಟು ಹೋಗ್ತೀನಿ. ಅವಳಿನ್ನೂ ಮನಸ್ಸಿನಲ್ಲೇ ಇದ್ಲು. ಅದಕ್ಕೆ ಮುಂಚೆ ಕಾಫಿ ಕುಡಿಯೋಣ ಅಲ್ವಾ, ಇದುವರೆಗೂ ಒಂದಿನವೂ ನೆಮ್ಮದಿಯಾಗಿ ಕುಡಿಯಲಿಲ್ಲ ಅಂದೆ ಬೆಳಗ್ಗೆ ಎಂದ ಅವಳನ್ನೇ ನೋಡುತ್ತ. ಸರಿ, ಸ್ಟ್ರಾಂಗ್ ಕಾಫಿ, ಬೆಳಗ್ಗಿಂದ ಕಾಫಿ ಇಲ್ಲದೆ ತುಂಬ ತಲೆ ನೋಯ್ತಿದೆ. ಅವಳು ಕುರ್ಚಿಗೊರಗಿ ಕಣ್ಮುಚ್ಚಿದಳು. ಅವನು ಆರ್ಡರ್ ಕೊಟ್ಟ. ಕಾಫಿ ಬರೋವರೆಗೂ ಏನಾದರೂ ಮಾತಾಡೋಣವಾ ಕೇಳಿದ. ನೀನು ಮಾತಾಡೋ, ನಾ ಕೇಳಿಸ್ಕೊಳ್ತೀನಿ ಅವಳೆಂದಳು ಮುಚ್ಚಿದ ಕಣ್ಣನ್ನು ತೆರೆಯದೆ. ಇನ್ನೆರಡು ದಿನದಲ್ಲಿ ಮನೆ ಸಾಲ, ಕಾರಿನ ಸಾಲದ ಕಂತು ಕಟ್ಟಬೇಕು ಅವನೆಂದ. ಕಣ್ಬಿಟ್ಟವಳು, ಈ ಶನಿವಾರ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ಗೆ ಕಡ್ಡಾಯವಾಗಿ ಇಬ್ಬರೂ ಬರಬೇಕಂತೆ, ಸ್ಕೂಲ್ನಿಂದ ಇಮೇಲ್ ಬಂದಿದೆ ಎಂದಳು. ಅಷ್ಟರಲ್ಲಿ ಹಬೆಯಾಡುವ ಸ್ಟ್ರಾಂಗ್ ಕಾಫಿ ಟೇಬಲ್ಲಿಗೆ ಬಂತು. ಡೈವರ್ಸ್ ವಿಷಯ ಮುಂದೆ ಯಾವಾಗಲಾದರೂ ಯೋಚನೆ ಮಾಡ್ಬೋದು ಅಲ್ವಾ ಎಂದ ಅವಳ ಕಣ್ಣನ್ನೇ ನೋಡುತ್ತ. ತಲೆಯಾಡಿಸಿ ಮಗ್ಗನ್ನು ಕೈಗೆ ತೆಗೆದುಕೊಂಡಳು. ನಮಸ್ಕಾರಗಳು.